ಅನತಿ ಕಾಲದಲ್ಲಿ ಅರಿಷೇಣನು ಧರಿಸೇ ದಿಗಂಬರತ್ವರತ್ನವನು ಶ್ರುತಸಾಗರ ಮುನಿಯಿಂದಲಿ ತೊಡಗಿದನು ಸಾಧನೆಗೆ ನಿಯಮನಿಷ್ಠೆಯಲಿ. ಕೊನೆಗೆ ತ್ಯಾಗವೆಸಗಿ ತನ್ನ ಪ್ರಾಣವನು ಸಮಾಧಿ ಮರಣದಲ್ಲಿ ಮಹಾರ್ಧಿಕ ದೇವನಾದನು ಅವನು ಆ ದಶಮ ಸ್ವರ್ಗದಲ್ಲಿ. ಅನಂತರದಿ ಜನಿಸಿ ಪುಷ್ಕಳಾವರ್ತ ದೇಶದ ಪುಂಡರೀಕಿಣಿ ನಗರದಲ್ಲಿ ಸುಮಿತ್ರನೆಂಬ ದೊರೆಗೆ ಪ್ರಿಯಮಿತ್ರನೆಂಬ ಸುತನಾಗಿ ಇದ್ದನವನು ಹೆಸರಿಗೆ ತಕ್ಕಂತೆ ಗುಣರತ್ನಾಕರನೆನಿಸಿ ಜನರೆಲ್ಲರ ಪ್ರೀತಿ ವಿಶ್ವಾಸದಾಭರಣಗಳ ಧರಿಸಿ ಆವರಿಸಿರಲವನ ಮನವನು ತಾ ಪೂರ್ವ ಜನ್ಮದಲ್ಲಿ ಮಾಡಿದ ಸಾಧನೆಯು ಕಾಣುತ್ತಿದ್ದನವನು. ಉದಾಸೀನದಲ್ಲಿ ಸಾಂಸಾರಿಕ ವಿಷಯಗಳನ್ನು ಪ್ರವೀಣನಾದನು ಬಳಿಕದಲ್ಲಿ ಅರಿಷೇಣನು ಸಕಲ ಶಾಸ್ತ್ರಾದಿ ಕಲೆಗಳಲ್ಲಿ ಅಂತೆಯೇ ಮಾಡಲವನು. ತಂದೆಯವಗೆ ರಾಜ್ಯಾಭಿಷೇಕವನು ಪ್ರಾಪ್ತವಾಯಿತವಗೆ ಪೂರ್ವ ಪುಣ್ಯಾತಿಶಯಗಳದಿಂದಲ ಅಣಿಮಾದಿ ಅಷ್ಟಸಿದ್ಧಿಗಳು ಅಂತೆ ನವನಿಧಿಗಳು ತರುವಾಯವರಿಸಿದನವನು ನೂರಾರು ಕನ್ಯಾಮಣಿಗಳನ್ನು ಗಳಿಸಿದ್ದರು. ಅವನು ಅಖಿಲ ವೈಭವವನು ಅನಾಸಕ್ತವಾಗಿತ್ತು ನಿಜದಿ ಅದರಿಂದಲವನ ಮನವ ಬೂದಿಯಲು ನಿಸ್ಸಾರವೆಂದು ತಿಳಿಯುತ ಲೌಕಿಕ ಭೋಗ ಭಾಗ್ಯಗಳನ್ನು ಪ್ರೇರೇಪಿಸಿದ್ದನವನು ಹಲವು ಜನ್ಮಗಳ ಧರ್ಮ ಸಂಸ್ಕಾರಗಳು ಹೊಂದಲ ಶ್ರೇಷ್ಠ ತೀರ್ಥಂಕರ ಬಂದವನು. ಶ್ರೇಷ್ಠ ತೀರ್ಥಂಕರ ಬಂಧ ಜೈನಾಗಮದ ಆ ಉದ್ದೇಶವೇ ಅದು. ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಡಾಕ್ಟರ್ ಲತಾರಾಜಶೇಖರ್ ಅವರು ಅರಿಷೇಣ ಜನ್ಮದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಕಾಲದ ತನಕ ಅರಿಷೇಣ ದಿಗಂಬರತ್ವವನ್ನು ಶ್ರುತಸಾಗರ ಮುನಿಯಿಂದ ಪಡ್ಕೊಂಡು ನಿಯಮ ನಿಷ್ಠೆಯಲ್ಲಿ ಆತ ಜೀವನವನ್ನು ನಡೆಸ್ತಾನೆ. ತ್ಯಾಗಿಯಾಗಿ ಸಮಾಧಿ ಮರಣವನ್ನು ಪಡೆದುಕೊಂಡು ಮಹಾರ್ಧಿಕ ದೇವನಾಗ್ತಾನಂತೆ 10ನೇ ಸ್ವರ್ಗದಲ್ಲಿ. ಆ ನಂತರ ಪುಷ್ಕಳಾವರ್ತ ದೇಶದ ಪುಂಡರೀಕಿನಿ ನಗರದಲ್ಲಿ ಸುಮಿತ್ರಾ ಎಂಬ ದೊರೆಗೆ ಪ್ರಿಯಮಿತ್ರನಾಗಿ ಅವನ ಮಗನಾಗಿ ಅವನಿಗೆ ಹೆಸರಿಗೆ ತಕ್ಕಂತೆ ಗುಣರತ್ನಾಕರನೆನಿಸಿ ವಿಶ್ವಾಸದ ಆಭರಣಗಳನ್ನು ಧರಿಸಿಕೊಂಡ. ಹೀಗೆ ಪೂರ್ವಜನ್ಮದಲ್ಲಿ ಮಾಡಿದ ಸಾಧನೆಯನ್ನು ಅವನ ಜನ್ಮ ಅವನಿಗೆ ಉದಾಸೀನಾಯಿತು. ಹರಿಶೇನ ಸಕಲ ಶಾಸ್ತ್ರಾದಿ ಕಲೆಗಳಲ್ಲಿ ಅವನು ರಾಜ್ಯದಿಂದ ತಂದೆಯವರಿಂದ ರಾಜ್ಯಾಭಿಷೇಕವನ್ನು ಪಡ್ಕೊಂಡ. ಅವನಿಗೆ ಪೂರ್ವ ಪುಣ್ಯದ ಅತಿಶಯದಿಂದ ಅಣಿಮಾದಿ ಅಷ್ಟಸಿದ್ಧಿಗಳು, ಎಂಟು ತರಹದ ಸಿದ್ಧಿಗಳು, ಆ ನವನಿಧಿಗಳು ಇವೆಲ್ಲವೂ ಕೂಡ ಅವನಿಗೆ ಪ್ರಾಪ್ತವಾಯಿತು. ನೂರಾರು ಕನ್ಯಾಮಣಿಗಳನ್ನು ಮದುವೆಯಾಗಿದ್ದರೂ ಕೂಡ, ಅಖಿಲ ವೈಭವದಲ್ಲಿದ್ದರೂ ಕೂಡ ಅವನ ಮನಸ್ಸು ಬೂದಿ ನಿಸ್ಸಾರ, ಈ ಸಂಸಾರ ಅನ್ನೋದು ನಿಸ್ಸಾರ ಎನ್ನುವುದಾಗಿ ತಿಳಿದುಕೊಂಡು ಲೌಕಿಕ ಭೋಗಭಾಗ್ಯಗಳನ್ನು ಅವನು ಪ್ರೇರೇಪಿಸಿದ ಹಲವು ಜನ್ಮ ಒಂದು ಶ್ರೇಷ್ಠ ತೀರ್ಥಂಕರನಾಗ್ತಕ್ಕಂಥ ಭವವನ್ನು ಪಡಿಬೇಕಾದವನು ಇದನ್ನೆಲ್ಲವನ್ನು ಕೂಡ ಯೋಚನೆಯನ್ನು ಮಾಡ್ತಾ ಇದ್ದಾನಂತೆ. ಅಬ್ಬಬ್ಬಬ್ಬಬ್ಬ, ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಶ್ರೇಷ್ಠ ಪದಪುಂಜಗಳಿಂದ ಈ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ನಮಸ್ಕಾರ.